ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಮೂರು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಈ ಮೂರು ಸ್ಟಾಕ್ಗಳು ಕೂಡ ಇವತ್ತು ಭರ್ಜರಿ ಸುದ್ದಿಯಲ್ಲಿದ್ದು, ಕೆಲವಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರೆ ಒಂದು ಸ್ಟಾಕ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಯಾವ ಯಾಕೆ ಸುದ್ದಿಯಲ್ಲಿದ್ದು, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲನೇ ಸ್ಟಾಕ್ ಅನ್ನು ನೋಡಿದ್ರೆ ಅದು IREDA. ಇವತ್ತು ಸುದ್ದಿಯಲ್ಲಿತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ನಿನ್ನೆನೆ ಒಂದು ಅಪ್ಡೇಟ್ ಬಂದಿದೆ, ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಹಾಗೆ ಎರಡನೇ ಸ್ಟಾಕ್ ಟಾಟಾ ಟೆಕ್ನಾಲಜೀಸ್. ಈ ಎರಡು ಶೇರ್ಗಳು ಕೂಡ ಸುದ್ದಿಯಲ್ಲಿದ್ದು, ಯಾಕೆ ಸುದ್ದಿಯಲ್ಲಿದ್ದು ಅಂತ ನೋಡಿದ್ರೆ ನೋಡಬಹುದು, NSE ಇಂದ ಒಂದು ಅನೌನ್ಸ್ಮೆಂಟ್ ಬಂದಿದೆ. Tata Tech IREDA stocks to enter F&O segment from February 28 on NSE, shares trade in green. Tata Technologies ಹಾಗೂ IREDA ಎರಡು ಷೇರುಗಳು ಸಹ F&Oಗೆ, ಅಂದ್ರೆ ಫ್ಯೂಚರ್ ಅಂಡ್ ಆಪ್ಷನ್ಸ್ಗೆ ಇನ್ಕ್ಲೂಡ್ ಆಗ್ತಾ ಇದಾವೆ. ನಿಮಗೆ ಗೊತ್ತಿರಬಹುದು, ನಮ್ಮ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಎಲ್ಲ ಕಂಪನಿಗಳು ಕೂಡ F&O segment ಅಲ್ಲಿ ಇರೋದಿಲ್ಲ, ಕೆಲವು ಕಂಪನೀಸ್ ಮಾತ್ರ ಇರುತ್ತೆ. ಹಾಗೆ F&Oದಲ್ಲಿ ಇನ್ಕ್ಲೂಡ್ ಆಗಬೇಕು ಅಂತಂದ್ರೆ ಸರ್ಟನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಫ್ರೀ ಫ್ಲೋಟ್ ಇಷ್ಟೇ ಇರಬೇಕು, ಮಾರ್ಕೆಟ್ ಕ್ಯಾಪ್ ಇಷ್ಟೇ ಇರಬೇಕು, ಜೊತೆಗೆ ಸಾಕಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಜೊತೆಗೆ ಇಲ್ಲಿ ಇನ್ಕ್ಲೂಡ್ ಆಗೋದ್ರಿಂದ ಕೆಲವೊಂದು ಅಡ್ವಾಂಟೇಜಸ್ ಕೂಡ ಇರುತ್ತೆ. ಜೊತೆಗೆ ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿ ನಿಫ್ಟಿ 50ಗೆ ಅಥವಾ ಸೆನ್ಸೆಕ್ಸ್ ಗೆ ಇನ್ಕ್ಲೂಡ್ ಆಗಬೇಕು ಅಂದ್ರೂ ಕೂಡ ಅದು F&Oದಲ್ಲಿ ಇರಲೇಬೇಕಾಗುತ್ತೆ. ಜೊತೆಗೆ F&Oದಲ್ಲಿ ಇನ್ಕ್ಲೂಡ್ ಆಗಿದೆ ಅಂದ್ರೆ ಇನ್ನೊಂದು ಮೈನ್ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಸರ್ಕ್ಯೂಟ್ಸ್ ಇರಲಿಲ್ಲ. ಹೇಗೆ ನಾವು ಅಪ್ಪರ್ ಸರ್ಕ್ಯೂಟ್, ಲೋಯರ್ ಸರ್ಕ್ಯೂಟ್ ನೋಡ್ತೀವಲ್ಲ, ಆ ಸರ್ಕ್ಯೂಟ್ಸ್ ಇರೋದಿಲ್ಲ. ಇದು ಅಡ್ವಾಂಟೇಜ್ ಕೂಡ ಹೌದು, ಡಿಸ್ಅಡ್ವಾಂಟೇಜ್ ಕೂಡ ಹೌದು. ಯಾಕಂದ್ರೆ ನೆಗೆಟಿವ್ ನ್ಯೂಸ್ ಬಂದ್ರೆ ಕಂಪನಿ ಎಷ್ಟು ಬೇಕಾದ್ರೂ ಡೌನ್ ಆಗ್ಬೋದು. ಒಂದೇ ದಿನ 10, 15, 20% ಬೇಕಾದ್ರೂ ಡೌನ್ ಆಗ್ಬೋದು. ಹಾಗೆ ಒಳ್ಳೆ ನ್ಯೂಸ್ ಬಂದ್ರೆ 10, 15, 20% ಬೇಕಾದ್ರೂ ಅಪ್ ಆಗ್ಬೋದು. ಸೊ ಈ ಅಡ್ವಾಂಟೇಜಸ್ ಇರುತ್ತೆ F&O segment ಅಲ್ಲಿ ಎಂಟರ್ ಆದ್ರೆ ಯಾವುದೇ ಒಂದು ಕಂಪನಿ. ಈಗ NSE ಇಂದ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿದೆ, F&O segment ಗೆ ಫೆಬ್ರವರಿ 28ನೇ ತಾರೀಕಿಂದ ಟಾಟಾ ಟೆಕ್ ಹಾಗೂ IREDA enter ಆಗ್ತಿದೆ ಅಂತ. ಈಗ F&O contracts ಏನಿರುತ್ತೆ, ಮಾರ್ಚ್ ಕಾಂಟ್ರಾಕ್ಟ್ಸ್ ಅನ್ನ ಬೈ ಮಾಡಬಹುದಾಗಿರುತ್ತೆ 28ನೇ ತಾರೀಕಿಂದ, ಎಸ್ಪೆಷಲಿ F&O segment ಅಲ್ಲಿ ಟ್ರೇಡ್ ಮಾಡೋ ಅಂತವ್ರು. ಆಸ್ ಎ ಇನ್ವೆಸ್ಟರ್ ನಮ್ಗೇನು ಇದು ಡಿಫರೆನ್ಸ್ ಮಾಡೋದಿಲ್ಲ. ಬಟ್ ಕಂಪನಿ F&O segment ಇಳಿದಾಗ ನಮ್ಗೆ, ನನಗೆ ಹೇಳಿದ್ನಲ್ಲ, ಲಿಮಿಟ್ಸ್ ಇರೋದಿಲ್ಲ ಸ್ಟಾಕ್ ಅಪ್ ಅಂಡ್ ಡೌನ್ ಆಗಲಿಕ್ಕೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಬೇರೆ ಇಂಡೈಸಸ್ಗೆ ಎಂಟರ್ ಆಗ್ಬೋದು, ಅದರಿಂದ ಕಂಪನಿಗಳಿಗೆ ಇನ್ಫ್ಲೋ ಬರ್ಬೋದು. ಜೊತೆಗೆ ಪ್ರೈಸ್ ಆಕ್ಷನ್ ಕೂಡ ಜಾಸ್ತಿ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ಇಲ್ಲಿ ನೋಡಬಹುದು, analyst have previously said that inclusion in the derivative segments can significantly enhance trading volumes and price discovery for these stocks. Trading volumes ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ, ಜೊತೆಗೆ ಪ್ರೈಸ್ ಡಿಸ್ಕವರಿ ಕೂಡ ಆಗುತ್ತೆ. ಇದು ಕೆಲವೊಂದು ಅಡ್ವಾಂಟೇಜಸ್ ಅನ್ನ ಕಂಪನಿಗಳಿಗೆ ತಂದು ಕೊಡುತ್ತೆ. ಈ ಅನೌನ್ಸ್ಮೆಂಟ್ ಇಂದ ಈ ಎರಡು ಷೇರುಗಳು ಈಗ ಹೊಸದಾಗಿ F&O ಸೆಗ್ಮೆಂಟ್ಗೆ ಫೆಬ್ರವರಿ 28ರಿಂದ ಸೇರ್ಕೊಳ್ತಿದ್ದಾವೆ. ಹಾಗೆ ಕಳೆದ ತಿಂಗಳು ಹಲವು ಕಂಪನಿಗಳನ್ನ NSE ಸೇರಿಸಿತ್ತು, ಅದನ್ನು ನೋಡಬಹುದು. ಕಳೆದ ಸಲ 6 ಷೇರುಗಳನ್ನ F&O ಸೆಗ್ಮೆಂಟ್ಗೆ ಆಡ್ ಮಾಡಿತ್ತು.
Castrol India, Gland Pharma, NBCC, Phoenix Solar Industries, Torrent Power. ಈ ಆರು ಷೇರುಗಳು F&Oಗೆ ಎಂಟರ್ ಆಗಿದ್ದು, ಈ ಸಲ IREDA ಹಾಗೂ ಟಾಟಾ ಟೆಕ್ನಾಲಜೀಸ್ ಎಂಟರ್ ಆಗ್ತಾ ಇದೆ. ಇನ್ನು ಮೂರನೇ ಸ್ಟಾಕ್ಗೆ ಬರೋದಾದ್ರೆ, ಮೂರನೇ stock JBM Auto. So JBM Auto ಇವತ್ತು ಸುದ್ದಿಲಿತ್ತು. ಮಾರ್ನಿಂಗ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಆ ನಂತರ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕೆ ಸುದ್ದಿಯಲ್ಲಿತ್ತು ಅಂತ ನೋಡೋದಾದ್ರೆ, ನೋಡ್ಬೋದು, 5500 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಅದು 1021 ಎಲೆಕ್ಟ್ರಿಕ್ ಬಸ್ಸಸ್ ಅನ್ನ ಸಪ್ಲೈ ಮಾಡುವಂತ ಆರ್ಡರ್ ಇದು. ತುಂಬಾ ದೊಡ್ಡ ಆರ್ಡರ್ ಅಂತಾನೆ ಹೇಳ್ಬೋದು. ಬಟ್ ಸ್ಟಿಲ್ ಸ್ಟಾಕ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಿಮ್ಗೆ ಗೊತ್ತಿರಬಹುದು, ಈ ಹಿಂದೆ ಕೂಡ ನಾನು ಸಾಕಷ್ಟು ಸಲ ಇದನ್ನ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಎಲೆಕ್ಟ್ರಿಕ್ ಬಸ್ಸಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸೊ 5500 crore order ಅಂತಂದ್ರೆ ಖಂಡಿತ ಸಣ್ಣ ಆರ್ಡರ್ ಅಂತೂ ಅಲ್ಲ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಬಂದಿದೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು as a long term investors. So ನೋಡಬಹುದು, JBM Ecolife Mobility, a subsidiary of JBM Auto, has been awarded tender for the end-to-end execution of 1021 electric buses and the development of allied electric and civil infrastructure and gross cost contracting under the PM e-Bus Seva scheme. So PM e-Bus Seva scheme ಅಡಿ ಈ ಕಾಂಟ್ರಾಕ್ಟ್ ಕಂಪನಿಗೆ ಸಿಕ್ಕಿದೆ. ಜೊತೆಗೆ ಈ ಬಸ್ಸಸ್ ಏನಿದೆ, ಇವುಗಳನ್ನ 19 ಸಿಟೀಸ್ ಅಲ್ಲಿ ಡೆಪ್ಲಾಯ್ ಮಾಡ್ತಾ ಇದೆ ಸರ್ಕಾರ, ಗುಜರಾತ್, ಮಹಾರಾಷ್ಟ್ರ ಅಂಡ್ ಹರಿಯಾಣದಲ್ಲಿ. ಇದಕ್ಕೆ ಲೆಟರ್ ಆಫ್ ಕನ್ಫರ್ಮೇಶನ್ ಕೂಡ ಕಂಪನಿಗೆ ಈಗಾಗಲೇ ಸಿಕ್ಕಿದೆ. ಇದ್ರ ಜೊತೆ ಕಂಪನಿ ಬೇರೆ ಏನೆಲ್ಲ ಬಿಸ್ನೆಸ್ ಮಾಡುತ್ತೆ ಅಂತ ಕೂಡ ನೋಡಬಹುದು ನೀವು ಇಲ್ಲಿ. JBM Auto is the flagship company of JBM Group. It is engaged in the automotive business, manufacturing and selling sheet metal components, tools, dies and molds and buses, including the sale of spare parts, accessories and maintenance contracts for buses. ಇಷ್ಟು ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಬಸ್ಸಸ್ ಅನ್ನ ಸಪ್ಲೈ ಮಾಡುತ್ತು ಅಂದ ತಕ್ಷಣ ಇದರ ಕೆಲಸ ಮುಗಿಯೋದಿಲ್ಲ. ಆನಂತರ ಮೇಂಟೆನೆನ್ಸ್ ಕೂಡ ಇರುತ್ತೆ. ಸೊ ಅದರಿಂದ ಕೂಡ ಕಂಪನಿ ರೆವೆನ್ಯೂ ಜನರೇಟ್ ಅನ್ನ ಮಾಡುತ್ತೆ. ಇನ್ನು ನೀವು ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಕಂಪನಿಯ ಬಗ್ಗೆ ಇನ್ನೂ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ನೋಡಬಹುದು, ಬಿಸ್ನೆಸಸ್ಗೆ ಬಂದ್ರೆ auto components and systems, buses and electric vehicles, EV aggregates, EV charging infrastructure ಅಲ್ಲೂ ಕೂಡ ಕೆಲಸ ಮಾಡುತ್ತೆ ಕಂಪನಿ. ಹಾಗೆ ರಿನ್ಯೂವಬಲ್ಸ್, ಎನ್ವಿರಾನ್ಮೆಂಟ್ ಮ್ಯಾನೇಜ್ಮೆಂಟ್. ಒಂದ್ಸಲ ಚಾರ್ಜಿಂಗ್ ಇನ್ಫ್ರಾ ಕ್ಲಿಕ್ ಮಾಡೋಣ, ಏನೆಲ್ಲ ತೋರಿಸುತ್ತೆ ಅಂತ ನೋಡ್ಬೋದು. Charging infrastructure, let's charge up together. Charging infra ಬಗ್ಗೆ ಕಂಪನಿಲಿ ಕೆಲವೊಂದು ಮಾಹಿತಿಯನ್ನ ಕೊಟ್ಟಿದೆ. Robust, reliable and scalable charging infrastructure. ಇನ್ನು ಸಾಕಷ್ಟು ಸೊಲ್ಯೂಷನ್ಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದೆ ಚಾರ್ಜಿಂಗ್ ಇನ್ಫ್ರಾಗೆ ಸಂಬಂಧಪಟ್ಟಂತೆ ನೋಡಬಹುದು. ಇನ್ನು ಇವಿ ಅಗ್ರಿಗೇಟ್ಸ್ ಅಲ್ಲಿ ಏನಿದೆ ಅಂತ ನೋಡೋದಾದ್ರೆ ನೋಡಬಹುದು, simulation and testing of smart and advanced lithium ion battery solutions for HV, LV, battery operated vehicle, energy storage systems and solar. ಇಲ್ಲಿ ಕೂಡ ಕಂಪನಿ ಕೆಲಸವನ್ನ ಮಾಡ್ತಾ ಇದೆ. ನೋಡಬಹುದು, ಮೋಟಾರ್ ಆಗ್ಬೋದು, ಕಂಟ್ರೋಲರ್ ಆಗ್ಬೋದು, ಬ್ಯಾಟರಿ ಆಗ್ಬೋದು, ಇದೆಲ್ಲವೂ ಕೂಡ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇನ್ನು ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ಕಂಪನಿಯ ಬಗ್ಗೆ ಇನ್ನೂ ಸಾಕಷ್ಟು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ವಿಸಿಟ್ ಮಾಡಿ, ಹಾಗೆ ಕಂಪನಿಯ ಬಗ್ಗೆ ಇನ್ನು ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳಿ.
ಆಟೋ ಕಾಂಪೋನೆಂಟ್ಸ್ ಬಗ್ಗೆ ಆಗ್ಬೋದು, ಎಲೆಕ್ಟ್ರಿಕ್ ಬಸ್ಸಸ್ ಬಗ್ಗೆ ಆಗ್ಬೋದು, ಸಾಕಷ್ಟು ವಿಚಾರಗಳು ನಿಮಗೆ ಕಂಪನಿಯ ವೆಬ್ಸೈಟ್ ಅಲ್ಲಿ ಸಿಗುತ್ತೆ. ಜೊತೆಗೆ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಸ್ಟಡಿ ಮಾಡಿ. ಯಾಕಂದ್ರೆ ಇದೆಲ್ಲವೂ ಕೂಡ 2040ರ ಟಾರ್ಗೆಟ್ ಅನ್ನು ಇಟ್ಕೊಂಡು ಹೋಗ್ತಿರೋದು ಸರ್ಕಾರ ಕೂಡ. ನೀವು ಇಲ್ಲಿ ನೋಡಬಹುದು, ನೆಟ್ ಝೀರೋ ಟಾರ್ಗೆಟ್ 2040 ಹಾಕೊಂಡಿರೋದು. ಗ್ರೋತ್ ನಮಗೆ ತುಂಬಾ ಚೆನ್ನಾಗಿ ನೋಡ್ಲಿಕ್ಕೆ ಸಿಗೋದು ಲಾಂಗ್ ಟರ್ಮ್ ಅಲ್ಲೇ. ಎಸ್ಪೆಷಲಿ ಎಲೆಕ್ಟ್ರಿಕ್ ಬಸ್ಸಸ್ ಸೆಗ್ಮೆಂಟ್ ನೋಡ್ತೀರಿ ಅಂತಂದ್ರೆ, ಹಾಗಾಗಿ ಲಾಂಗ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡೆ ನೀವು ಸ್ಟಡಿ ಮಾಡಬೇಕಾಗುತ್ತೆ ಈ ಕಂಪನಿಗಳನ್ನ ನೀವು ಸ್ಟಡಿ ಮಾಡೋದಾದ್ರೆ. ಅದು JBM auto ಆಗ್ಬೋದು ಅಥವಾ IRED ಆಗ್ಬೋದು. ಇದು ಕೂಡ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಲ್ಲೂ ಕೂಡ ಲಾಂಗ್ ಟರ್ಮ್ ವಿಷನ್ ನಮಗೆ ಮೇಜರ್ ಆಗೋದು ದಿಸ್ ಕೂಡ. ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಕಂಪನಿಗಳನ್ನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.